ಸಡನ್ನಾಗಿ ಗೊರವನ್ ಅಲ್ಲ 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 ಹೊಡೆದಪ್ಪ ಅಲ್ಲೇ ನೂಡಲ್ಸ್ ಕೊಳ್ತಾ ಇದ್ದೀವಿ. ಈ ನೂಡಲ್ಸ್ನ ಇದಕ್ಕೆ ಹಾಕ್ತಾ ಇದ್ದೀವಿ. ಈ ರೀತಿ ಕೊತ್ತಂಬರಿ ಹಾಯ್ ಚೆನ್ನಾಗಾಯ್ತು. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel guys. ಇವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಟಿಫನ್ ತಿನ್ನಿಸ್ಬೇಕು ಇವಾಗ, ರಾಗಿ ಮಾಲ್ಟು. ಬೆಳಗ್ಗೆ ಒಂದು ಏಯ್ಟ್ ಓ ಕ್ಲಾಕ್ ಹಂಗೆ ತಿನ್ನಿಸ್ಬಿಡ್ತೀವಿ ಅವಳಿಗೆ. ಅದಾಗಿದ್ಮೇಲೆ ನೆಕ್ಸ್ಟು ಮತ್ತೆ ಟೆನ್ ಓ ಕ್ಲಾಕ್ ಹಂಗೆ ಟಿಫನ್ನ ತಿನ್ನಿಸ್ತೀವಿ. ಏನಾದರೂ ನಾವೇನು ತಿಂತಾ ಇರ್ತೀವೋ ಅದನ್ನು ತಿನ್ನಿಸ್ತೀವಿ. ಸೊ ಇವತ್ತು welcome back. ಇವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಬ್ರೇಕ್ಫಾಸ್ಟ್ಗೆ ಅಂತ ಇವತ್ತು ಸಂಡೇ ಆಗಿರೋದ್ರಿಂದ ನೂಡಲ್ಸ್ನ ಮಾಡ್ತಾಯಿದ್ದೀವಿ. ನಾವು ಹೇಗೆ ನೂಡಲ್ಸ್ನ ಪ್ರಿಪೇರ್ ಮಾಡ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಬನ್ನಿ ಗೈಸ್, let's go. Hi ಬಂಗಾರಿ, ಏನು ಮಾಡ್ತಾ ಇದ್ದೀರಾ ನೀವು? ಹಾಯ್, ಸೇ ಹಾಯ್ ಬಂಗಾರಿ. ಹಾಯ್. ನಾಟಕ ನಾಟಕ. ನನ್ನ ಮಗಳು ಹೇಗೆ ಆಟ ಆಡ್ತಿದ್ದಾಳೆ ಈ ಮಿರರಲ್ಲಿ ಕಾಣಿಸ್ತಾ ಇರೋದಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ನೂಡಲ್ಸು ಬೇಯ್ತಾ ಇದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನೂಡಲ್ಸ್ನ ಮಾಡ್ತಾ ಇದ್ದೀವಿ. ಒಂಚೂರು ಬೇಯ್ಬೇಕು, ಇನ್ನೊಂದು ಫೈವ್ ಪರ್ಸೆಂಟ್ ಅಷ್ಟು ಬೆಂದರೆ ಆಯಿತು. ನೋಡಿ ನೋಡಿ ಈ ರೀತಿ ಚಾಕ್ ಮಾಡ್ಕೊಂಡಿರೋದು. ಇದು ಬಂದ್ಬಿಟ್ಟು ಏನಪ್ಪ, ಇದು ಕ್ಯಾಪ್ಸಿಕಮ್ಮು, ಇದು ಬಂದ್ಬಿಟ್ಟು ಬೀನ್ಸು, ಒಂದೆರಡು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಾಗೆ ಆನಿಯನ್ನು. ಇಷ್ಟನ್ನು ತಗೊಂಡು ಇವಾಗ ಫ್ರೈ ಮಾಡೋದು. ಸ್ವಲ್ಪ ಹಸಿರು ಮೆಣಸಿನ್ಕಾಯ್ದು ಪೇಸ್ಟ್ ತೊಗೊಂಡಿದ್ದೀವಿ. ನೋಡಿ, ನೂಡಲ್ಸ್ ಕೂಡ ರೆಡಿಯಾಗಿದೆ ಚೆನ್ನಾಗಿ. ಇವಾಗ ಬಿಸಿ ಬಿಸಿಯಾಗಿದೆ. ಇವಾಗ ಒಗ್ಗರಣೆ ಮಾಡಿಬಿಟ್ಟು ನೂಡಲ್ಸ್ನ ಮಾಡಿಬಿಡೋದು. ನೋಡಿ, ಫಸ್ಟು ಆನಿಯನ್ ಹಾಕೊಳ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಚಟಪಟ ಅಂದಿದ ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡಬೇಕು. ನೆಕ್ಸ್ಟು ಆಲ್ ವೆಜಿಟೇಬಲ್ಸ್ನ ಹಾಕೋಬೇಕು. ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀವಿ, ನೋಡ್ಕೊಂಡ್ಬಿಡಿ. ಇದೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ರೆಡಿ ಆಗಿದ್ಮೇಲೆ ಸಿಗ್ತೀನಿ, ವೇಟ್ ಮಾಡಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆಗಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇನ್ನೊಂದ್ಸತಿ ಬಾಡಿಸ್ಕೋಬೇಕು. ಇವಾಗ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ಮ್ಯಾಗಿ ಮಸಾಲಾನ ಹಾಕ್ತಾ ಇದ್ದೀವಿ, ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ನೋಡಿ, ಒಂದು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಇವಾಗ ಏನು ನೂಡಲ್ಸ್ ಇದೆ ಅಲ್ವಾ, ಅದನ್ನು ಹಾಕೋಬೇಕು. ಈ ನೂಡಲ್ಸ್ನ ಇದಕ್ಕೆ ಹಾಕ್ತಾ ಇದ್ದೀವಿ. ಕಲಿಸ್ಬಿಟ್ಟು ತೋರಿಸ್ತೀನಿ ಆಮೇಲೆ ಹೇಗೆ ಬರುತ್ತೆ ಅಂತ. ಎಲ್ ಈಗ ನೋಡಿ, ಎಲ್ಲದನ್ನು ಹಾಕಿದ್ದೀನಿ. ಹಿಂಗೆ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರೋಂಥ ನೂಡಲ್ಸ್ ರೆಡಿ ಆಗುತ್ತೆ. ಫ್ರೆಂಡ್ಸ್, ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿ ಬರಲಿ ಅಂತ ನಿಂಬೆ ಹಣ್ಣನ್ನ ಕೂಡ ಹಿಂಡ್ತಾ ಇದ್ದೀವಿ. ಸೂಪರಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಕಾಮೆಂಟ್ ಮಾಡಿ. ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಟೇಸ್ಟ್ ಮಾಡಿ ಹೇಳ್ತೀನಿ ಈಗ. ನೂಡಲ್ಸ್ ರೆಡಿಯಾಗಿದೆ. ಟಿಫನ್ ಟಿಫನ್ಗೆ ಇದೇ ಮಾಡಿರೋದು. ಸಮ್ಟೈಮ್ಸ್ ಬೋರ್ ಆದಾಗ ಇದೇ ತಿನ್ಬೋದು. ಟೇಸ್ಟ್ ಮಾಡಿ ಹೇಳ್ತೀನಿ. ಸೂಪರಾಗಿದೆ. ಜಾಸ್ತಿ ಮಸಾಲ ಇಲ್ಲ, ಏನೂ ಇಲ್ಲ, ಸಖತ್ತಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಚೆನ್ನಾಗಿತ್ತು. ಆಮೇಲೆ ಸಿಗ್ತೀನಿ ಗೈಸ್. ನೋಡಿ ಫ್ರೆಂಡ್ಸ್, ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ತುಳಸಿನ ಪೂಜೆನ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಸಿಂಪಲ್ಲಾಗೆ ಮಾಡ್ತಾ ಇದ್ದೀನಿ. ಎಲ್ಲದನ್ನು ಇಟ್ಬಿಟ್ಟು ಇವತ್ತು ಸ್ವೀಟ್ ಅಂತ ಕಡಲೆ ಬೀಜದ ಲಡ್ಡು ಮಾಡಿದ್ದೀನಿ ತುಳಸಿ ಪೂಜೆಗೆ. ಆಮೇಲೆ ಐದು ಬತ್ತಿನ ಅಂಟಿಸ್ತಾ ಇದ್ದೀನಿ. ವೀಳ್ಯದೆಲೆಯಲ್ಲಿ ಅಂಟಿಸಿದ್ರೆ ತುಂಬಾ ಒಳ್ಳೆಯದು, ಸೊ ಅದಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀನಿ. ಅದಾಗಿದ್ಮೇಲೆ ಮಾಮೂಲಿ ಬಾಳೆಹಣ್ಣಿದೆ, ಅದನ್ನು ಹಿಡಿದ್ಬಿಟ್ಟು ಆಮೇಲೆ ಅರಿಶಿನ ಕೊಂಬು ಇದೆಲ್ಲ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದು ತುಳಸಿ ಪೂಜೆ. ಪೂಜೆ ಮಾಡಿದ ಮೇಲೆ ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ಒಂದು ಫೋಟೋ ಹೇಳಿ ಹಾಕಲಿ. ಈಗ ಹ್ಞೂ ನೇಮಿನಾಥ ಭಗವಂತ ಜಿನೇಶ್ವರ ಆರತಿ ಕರಯಾಯ ಆರತಿ ಕರುಚ ಸಚಿನೇಶ್ವರ ಆರತಿ ಕರಯ. ತುಳಸಿ ಹಬ್ಬ ಇವತ್ತು. ತುಳಸಿ ಪೂಜೆ ತುಂಬಾ ಚೆನ್ನಾಗಾಯಿತು, ಚೆನ್ನಾಗಿ ಆಚರಣೆ ಮಾಡಿದ್ದೀನಿ ಅಂತ ನನಗೆ ಒಂದು ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು. ಹಾಗೆ ಇವತ್ತು ಕಡಲೆ ಬತ್ತೆ ಅಂದರೆ ಚಿಕ್ಕ ಚಿಕ್ಕದು ಬತ್ತಿ ಇರುತ್ತಲ್ಲ, ಅದರಲ್ಲಿ ಇದು ವೀಳ್ಯದೆಲೆಯಲ್ಲಿ ಆರತಿ ಮಾಡಿದರೆ ತುಂಬಾ ಶ್ರೇಷ್ಠ. ಅದಕ್ಕೋಸ್ಕರನೇ ನಾನು ಕೂಡ ವೀಳ್ಯದೆಲೆಯಲ್ಲಿ ಆರತಿನ ಮಾಡಿದೆ. ಇದರಲ್ಲಿ ಪೂಜೆ ಮಾತ್ರ ತುಂಬಾ ಚೆನ್ನಾಗಿ ಅನ್ನಿಸ್ತು, ನನಗೂ ಕೂಡ ಮನಸ್ಸಿಗೆ ಒಂಥರ ಆನಂದ ಅನ್ನಿಸ್ತು. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ಸಡನ್ನಾಗಿ ಗೊರವನಹಳ್ಳಿಗೆ ಹೋಗೋಣ ಅಂತ ಅಂದರು ನಮ್ಮ ಮನೆಯವರು. ನಾವು ಕೂಡ ಹೋಗ್ತಾ ಇದ್ದೀವಿ ಎಲ್ಲ ಫ್ಯಾಮಿಲಿ. ನಾನು ಈ ರೀತಿ ರೆಡಿ ಆಗಿದ್ದೀನಿ. ಅದೇ ತುಳಸಿ ಪೂಜೆ ಎಲ್ಲ ಮಾಡಿದ್ನಲ್ಲ, ತುಂಬಾ ಚೆನ್ನಾಗಾಯಿತು ತುಳಸಿ ಪೂಜೆ, ತುಂಬ ಇಷ್ಟ ಆಯಿತು. ಸೊ ಇವಾಗ ಗೊರ್ಗ ಇವಾಗ ಗೊರವನಹಳ್ಳಿಗೆ ಹೋಗ್ಬಿಟ್ಟು, ಇದೇ ಫಸ್ಟ್ ಟೈಮ್ ನಮ್ಮ ಮಹಾಲಕ್ಷ್ಮಿ ಟೆಂಪಲ್ಗೆ ನಾನು ಹೋಗ್ತಾ ಇರೋದು. ಹೋಗ್ಬಿಟ್ಟು ಅಲ್ಲಿ ತೋರಿಸ್ತೀನಿ ನೋಡಿ. ಫೈನಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ ಬಂದಿದ್ದೀವಿ. ತುಂಬಾನೇ ಚೆನ್ನಾಗಿದೆ, ಇದು ಕ್ಲೀನ್ ಆಗಿದೆ. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ಗೊರವನಹಳ್ಳಿಗೆ. ನನಗೆ ಒಳಗಡೆ ಹೋಗ್ಬೇಕೀಗ, ಹೋಗೋಣ ಬನ್ನಿ.
ಇಲ್ಲಿ ಇಲ್ಲಿ ಈ ಕಡೆ.
ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಯ್ ಬೇಬಿ, ನೋಡಿ ನನ್ನ ಮಗಳು ಆಟ ಆಡ್ತಿದ್ದಾಳೆ. ಇದು ಬಟ್ಟೆ ಹೇಗಿದೆ? ಪ್ಯಾಂಟ್ ಇಳಿಸ್ಕರಮ್ಮ. ಹೋಗ್ಬಾರ್ದಪ್ಪ ಅಲ್ಲೇ, ಅಲ್ಲಿ ಹೋಗ್ಬಾರ್ದಪ್ಪ, ಅಲ್ಲಿ ಹೋಗ್ಬಾರ್ದು, ಅಲ್ಲೇ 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 ಅಲ್ಲೇ. ಪ್ರಸಾದ ಊಟ ಮಾಡ್ತಾ ಇದೀವಿ, ಚೆನ್ನಾಗಿದೆ. ದೇವ್ರ ಪ್ರಸಾದ ಅಲ್ವಾ? ಸೊ ಫೈನಲ್ ಆಗಿ ಗೊರವನಹಳ್ಳಿಗೆ ಬಂದಾಯ್ತು. ದೇವರ ದರ್ಶನನೂ ತುಂಬಾನೇ ಚೆನ್ನಾಗಾಯ್ತು. ಆ, ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ಗೊರವನಹಳ್ಳಿಗೆ, ಆ, ಮಹಾಲಕ್ಷ್ಮಿ ಟೆಂಪಲ್ಗೆ. ತುಂಬಾನೇ ಚೆನ್ನಾಗಿ ದರ್ಶನನೂ ಕೂಡ ಆಯ್ತು. ಹಾಗೆ ಸಂಡೇ ಇರೋದ್ರಿಂದ, ನಾವು ಈವ್ನಿಂಗ್ ಬಂದಿರೋದ್ರಿಂದ ಸ್ವಲ್ಪ ಜನನೂ ಕೂಡ ಕಡಿಮೆ ಇದ್ರು. ಹಾಗೆ ಪ್ರಸಾದನೂ ಕೂಡ ತಿಂದ್ಬಿಟ್ಟು, ಆ, ತುಂಬಾನೇ ಸ್ವೀಟ್ ಆಗಿತ್ತು. ಪ್ರಸಾದ ಅಂದ್ರೆ ಎಲ್ಲೂ ಬಿಡೋದಿಲ್ಲ ನಾವು ದೇವಸ್ಥಾನದಲ್ಲಿ, ತುಂಬಾನೇ ಚೆನ್ನಾಗಿರುತ್ತೆ ಪ್ರಸಾದ. ಸೊ ಅದನ್ನು ಕೂಡ ತಿಂದಾಯ್ತು. ಇನ್ನೇನು ಫೈನಲಿ ಮನೆಗೆ ಹೊರಡ್ತಾ ಇದ್ವಿ. ಆ, ನಾನು, ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ, ಅಜ್ಜಿ ಬಂದಿದ್ವಿ, ಪಾಪುನು ಕೂಡ ಬಂದಿದ್ದಾಳೆ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ವಿ ಇವತ್ತಿನ ಸಂಡೇನ. ಸೊ ನಾವು ಈ ರೀತಿನ ಕಳೆದಿದ್ದೀವಿ. ನೀವೆಲ್ಲ ಹೇಗೆ ಇತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.